ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ ಎಂ ಎಲ್ ಎ ಅದಾರಲ್ಲ ಬೆಳಗಾಂ ಜಿಲ್ಲಾದಾಗ, ನಿಮಗೆ ಹೇಳ್ತೀನಿ ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬ್ಯಾಡ್ರಿ, ಬಾಳ್ ರೊಕ್ಕ ಐತಿ ಸಾವ್ಕಾರಿಕೆ ಅಹಂಕಾರ ಮಾಡಬ್ಯಾಡ್ರಿ. ನಾಳೆ ನಾಳೆ ನೀವು ಸತ್ರಿ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರಿ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರೆ. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತಿ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತಿ, ಸಾವಿರಾರು ಎಕರೆ ಇಲ್ಲೇ ಉಳಿತೈತಿ. ಇಲ್ಲಿ ಸಾವಿರಾರು ಮಂದಿ ರೈತ ಕೂಡ್ಯಾರ ಪಕ್ಷಾತೀತ ಜಾತ್ಯತೀತವಾಗಿ ಕುಂತಾರ. ಒಂದನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗದೆ ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ ಸಿ ಎಸ್ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನತರ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ ಎಂ ಎಲ್ ಎಗಳಿರ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ರಾಜು ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು ಹಾಲಿ ಮಾಜಿ ಶಾಸಕರ ನಿಮಗ್ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತ ಬೆಳೆದ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗೆ ಇತ್ತಂದ್ರ ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ ಎಂ ಎಲ್ ಎ ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ ಮಾತಾಡ್ತಾರೆ ಎಲ್ಲರೂ. ನಾಲ್ಕು ಸಾವಿರದ ನಾಲ್ಕು ಸಾವಿರದ ಐದ್ನೂರು ಕಬ್ಬಿನ ಬೆಲ್ಲ ಗೊತ್ಕೊಡಂತ ಯಾವ ಎಂ ಎಲ್ ಎ ಮಾತಾಡ್ತಾನಪ್ಪ? ಇಪ್ಪತ್ತು ದಿನ ರೈತ ಸಂಘದವ್ರು ಯಾರೂ ಮನೆಗೆ ಹತ್ತಿಲ್ಲ. ಕಬ್ಬ ಬಂದ್ ಮಾಡಾಕತ್ಯಾರ, ಟ್ರ್ಯಾಕ್ಟರ್ ಬಂದ್ ಮಾಡಾಕತ್ಯಾರ. ಇವರು ದುಷ್ಟ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. ಹದಿನೈದು ದಿನ ಆತ್ ನಮ್ಮ ರೈತ ಸಂಘದವ್ರು ಇಲ್ಲೆಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡಿವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.